ನಮಸ್ತೆ ಎಲ್ಲರಿಗೂ, welcome back to my channel Lavanyaranjith vlogs. ನಾನು ನಿಮ್ಮ ಲಾವಣ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಎಲ್ಲ ಎಲ್ಲಪ್ಪ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ ಈಗಾಗಲೇ ಗೊತ್ತಿರುತ್ತೆ ನಿಮಗೆ. ನಾವಿವತ್ತು ಬನ್ನೇರುಘಟ್ಟ ಝೂಗೆ ಹೋಗೋಣ ಅಂತ ಹೇಳಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಚಿಟ್ಟುಗೆ ಒಂದು ಸಲನೂ ತೋರಿಸಿರಲಿಲ್ಲ. ನಾನು ತುಂಬ ದಿನದಿಂದ ಕೇಳ್ತಾ ಇದ್ದೆ ಅವಳನ್ನ ಕರ್ಕೊಂಡು ಹೋಗಬೇಕು, ಕರ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು. ಅದು ಇವತ್ತು ಕೂಡಿ ಬಂತು, ಹಂಗಾಗಿ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ತುಂಬ ಸುತ್ತಾಡೋದಿರುತ್ತಲ್ಲ, ಹಂಗಾಗಿ ಮನೆ ಹಂಗಾಗಿ ಮನೇಲಿದ್ದಿದ್ದ ಸೈಕಲ್ನೇ ಕಾರಲ್ಲಿ ಇಟ್ಕೊಂಡು ಹೋಗಿದ್ವಿ. ಪಾಪ ಅದನ್ನು ಅವಳು ತುಳಿದು ತುಳಿದು ಕಾಲೆಲ್ಲ ನೋವು ಬಂದಿತ್ತು. ಸಂಜೆ ಅಳ್ತಾನೇ ಇದ್ಲು ಕಾಲು ನೋವು ಅಂತ ಹೇಳ್ಬಿಟ್ಟು. ಇದೇ ನೋಡಿ ಎಂಟ್ರೆನ್ಸು. ಅಲ್ಲಿ ಹೋಗಿದ ತಕ್ಷಣ ಶಾಪ್ಸ್ ಎಲ್ಲ ನೋಡಿಬಿಟ್ಟು ಓಡೋಗ್ಬಿಟ್ಲು, ನನಗೆ ಇದು ಇದು ಕೊಡಿಸಿ ಅದು ಕೊಡಿಸಿ ಅಂತ ಹೇಳಿ. ಟಿಕೆಟ್ ತೊಗೊಂಡು ಮತ್ತು ನಾವು ಫಸ್ಟು ಸಫಾರಿಗೆ ಹೋದ್ವಿ. ಸಫಾರಿ ಎಂಟ್ರಿ ಈ ಕಡೆ ಇರುತ್ತೆ, ಝೂ ಎಂಟ್ರಿ ಆ ಕಡೆ ಇರುತ್ತೆ, ಒಂದೇ ಎಂಟ್ರೆನ್ಸಲ್ಲಿ. ಏನಾದರೂ ಇಲ್ಲಿ ಲಗೇಜ್ ಇದ್ದರೆ ಇಲ್ಲಿ ಪಕ್ಕದಲ್ಲಿ ಒಂದು ಕೌಂಟ್ರ್ ಇರುತ್ತೆ, ಆ ಕೌಂಟ್ರಲ್ಲಿ ಇಟ್ಬಿಟ್ಟು ಹೋಗ್ಬೋದು ಆರಾಮಾಗಿ. ಸೊ ಹೋದ್ವಿ. ಹೋದ್ ಫಸ್ಟು ನಮಗೆ ಇದೇ ಕಾಣಿಸೋದು ಸಫಾರಿಲಿ ಹೋಗ್ಬೇಕಾದ್ರೆ. ಜಿಂಕೆಗಳೆಲ್ಲ ನೋಡಿಕೊಂಡು ಹೋಗ್ತಾ ಇದ್ವಿ. ಚೆನ್ನಾಗಿತ್ತು ಎಲ್ಲ ನೋಡೋಕ್ಕೆ. ಚಿಟ್ಟುನು ತುಂಬ ಖುಷಿ ಪಡ್ತಾಯಿದ್ಲು ಇದನ್ನೆಲ್ಲ ನೋಡಿ. ಅವಳು ಯಾವಾಗೂ ಮೊಬೈಲಲ್ಲೇ ನೋಡ್ತಾಯಿದ್ಲು ಅನಿಮಲ್ಸ್ನೆಲ್ಲನೂ. ಈಗ ರಿಯಲಾಗಿ ನೋಡಿ ಅವಳು ತುಂಬ ಖುಷಿ ಪಟ್ಲು. ಇಲ್ಲಿ ನೋಡಿ ಮೊಸಳೆ ಮಲ್ಕೊಂಡಿದೆ, ಆನೆಗಳು ಮತ್ತು ಕರಡಿ. ಇದು ನಾವು ಹೋದಾಗ ಕುತ್ಕೊಂಡು ಕುತ್ಕೊಂಡಿತ್ತು, ಆಮೇಲೆ ಎದ್ಬಿಟ್ಟು ಈ ಥರ ಓಡಾಡ್ತಿತ್ತು. ಮತ್ತು ಚಿರತೆ ನೋಡಿ ಅಲ್ಲಿ ಹತ್ರನೇ ಹೋಗ್ಬಿಟ್ಟು ವ್ಯಾನ್ ಸೌಂಡ್ ಮಾಡ್ತಾಯಿದ್ರು, ಅದೇನು ಮಾಡಲೇ ಇಲ್ಲ, ಹಂಗೆ ಮಲ್ಕೊಂಡೇ ಇತ್ತು. ಆಮೇಲೆ ಸರಿ ಅಂತೇಳಿ ಎಲ್ಲ ರೋಡಲ್ಲೇ ಮಲ್ಕೊಂಡಿದ್ವು. ಏನಪ್ಪ ಅಂತಂದರೆ ಝೂನಲ್ಲಿ ಬಂದುಬಿಟ್ಟು ಪಾಪ ಅವುಗಳನ್ನ ಬೋನಲ್ಲಿ ಹಾಕಿರ್ತಾರೆ, ನಾವು ಫ್ರೀಯಾಗಿರ್ತೀವಿ. ಇಲ್ಲಿ ಏನು ಅಂತಂದರೆ ಅವು ಫ್ರೀಯಾಗಿರ್ತವೆ, ನಾವು ಒಂದು ಬೋನಲ್ಲಿ ಇದ್ದಂಗೆ ಇರ್ತೀವಿ. ಅದೇ ವ್ಯತ್ಯಾಸ. ನಮಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ವ್ಯಾನಲ್ಲಿ ಮಗು ಇರೋದನ್ನು ನೋಡಿಬಿಟ್ಟು ನಮಗೆ ಫ್ರಂಟ್ ಸೀಟೇ ಕೊಟ್ಟಿದ್ರು ಅವರು.
ನಮಗೆ ಫ್ರಂಟ್ ಸೀಟ್ ಕೊಟ್ಬಿಟ್ರಲ್ಲ ಅಂತ ಹೇಳಿ ಅಲ್ಲಿ ಕೋಪ ಮಾಡ್ಕೊಂಡವರು ಮುಖಗಳು ಒಂಥರ ಮಾಡ್ಕೊಂಡ್ಬಿಟ್ರು ನಮಗೆ ಫ್ರಂಟ್ ಸೀಟ್ ಕೊಟ್ಟಿದ್ದಕ್ಕೆ. ಚೆನ್ನಾಗಿತ್ತು ನೋಡೋಕ್ಕೆ, ಆರಾಮಾಗಿ ಕೂತ್ಕೊಂಡು ನೋಡಿಕೊಂಡು ಬಂದ್ವಿ. ರೋಡುಗಳೆಲ್ಲ ಹೆಂಗಿದೆ ಗೊತ್ತಾ, ಎಷ್ಟು ಒಂಥರ ಭಯನೇ ಆಗುತ್ತೆ ಆ ವ್ಯಾನಲ್ಲಿ ಹೋಗೋಕ್ಕೆ, ಅಷ್ಟು ಒಂಥರ ಇದೆ. ಇದು ನೋಡಿ ವೈಟ್ ಟೈಗರ್, ಇದು ಮಲ್ಕೊಂಡ್ಬಿಟ್ಟಿದೆ ಆರಾಮಾಗಿ. ಏನಾದರೂ ಮಾಡ್ಕೊಳ್ಳಿ, ನನ್ನನ್ನು ನೋಡ್ತೀರಾ ನೋಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಮಲ್ಕೊಂಡ್ಬಿಟ್ಟಿದೆ ಆರಾಮಾಗಿ. ಅಲ್ಲಿಂದ ಬಂದು ಮಧ್ಯಾಹ್ನ ಸರಿ ಏನಾದರೂ ಎಷ್ಟು ಕಾಸ್ಟ್ಲಿ ಗೊತ್ತಾ ಅಲ್ಲಿ ನಿಜವಾಗ್ಲೂ, ಎಲ್ಲ ಐವತ್ತು ಐವತ್ತು ರೂಪಾಯಿ, ಒಂದು ಚೂರು ಚೂರು ಕೊಡ್ತಾರೆ ಐವತ್ತು ಐವತ್ತು ರೂಪಾಯಿ. ಹೈಜಿನಿಕ್ಕು ಇರಲ್ಲ ಅಲ್ಲಿ, ಕ್ಲೀನಾಗೂ ಕೊಡಲ್ಲ, ಆ ಥರ ಇರುತ್ತೆ. ನಂಗೆ ಇಷ್ಟನೇ ಆಗಿಲ್ಲ ಅಲ್ಲಿ ತಿನ್ನೋಕ್ಕೆ. ಏನು ಮಾಡೋದು, ಬಟ್ ನಾವೇನು ತೊಗೊಂಡೋಗಿರಲ್ವ, ಅಲ್ಲಿ ಸಿಗುತ್ತೆ ಅಂತ ಗೊತ್ತಿರುತ್ತಲ್ವ, ಹಂಗಾಗಿ ಅಲ್ಲಿ ಹೋಗಿ ಹೋದ್ವಿ, ನಮಗೇನು ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು. ಇದು ಫ್ಲವರ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಅದ್ರ ಎಲೆ ನೋಡಿ ಎಷ್ಟು ಶೈನ್ ಹೊಡಿತಿದೆ, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಇಲ್ಲಿ ಏನಂತಂದರೆ ಪ್ರಾಣಿಗಳನ್ನ ನೋಡೋದಕ್ಕಿಂತ ನೇಚರ್ ಮಾತ್ರ ಸೂಪರಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲ ಥರದ್ದು ಗಿಡಗಳು ಮರಗಳು ಎಲ್ಲ ಇರುತ್ತೆ ಇಲ್ಲಿ, ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮು ಆ್ಯಕ್ಚುಲಿ ಚಿಟ್ಟು ಪ್ರೆಗ್ನೆಂಟಲ್ಲಿ ಹೋಗಿದ್ದಿದ್ದು ನಾನು, ಆವಾಗ ಇನ್ನಷ್ಟು ಚೆನ್ನಾಗಿತ್ತು. ನೀ ಒಂಥರ ವಾಟರ್ ಫಾಲ್ಸ್ ಥರ ಎಲ್ಲ ಅಲ್ಲಲ್ಲೆಲ್ಲ ಮಾಡಿದರು. ಇವಾಗೇನು ಅಷ್ಟು ಇದ್ರ ಇರಲಿಲ್ಲ, ಅದೆಲ್ಲ ಏನೇ ಇರಲಿಲ್ಲ, ವಾಟರ್ ಫಾಲ್ಸು ಹಾಗೆಲ್ಲ ಏನೂ ಇರಲಿಲ್ಲ. ನೇಚರ್ ಮಾತ್ರ ಚೆನ್ನಾಗಿ ಮೇಂಟೈನ್ ಮಾಡಿಕೊಂಡು ಕ್ಲೀನ್ ಕ್ಲೀನಾಗಿದೆ ಹೇಳಬೇಕು ಅಂತಂದರೆ. ಇಲ್ಲಿ ನೋಡಿ ಟೈಗರು ಓಡಾಡ್ತಾ ಇದೆ. ಇದೇನೋ ಒಂದು ಮಾಡಿಟ್ಟಿದ್ರು, ಲಾಸ್ಟ್ ಟೈಮ್ ನಾವು ಹೋದಾಗ ಇರಲಿಲ್ಲ, ಈ ಈ ನಡುವೆ ಏನೋ ಮಾಡಿಟ್ಟಿರೋದು ಇದು. ಅದು ಏನಂತಲೇ ಗೊತ್ತಾಗಲ್ಲ, ಏನೋ ಒಂದು ಮಾಡಿಟ್ಟವ್ರೆ, ನೋಡೋಕ್ಕೆ ಚೆನ್ನಾಗಿ ಕಾಣ್ತಿತ್ತು ಅಂತ ಹೇಳಿ <laughs> ವೀಡಿಯೋ ಮಾಡಿಕೊಂಡೆ. ಅದೇನಂತಲೂ ಹೇಳೋಕ್ಕೂ ಬರಲ್ಲ. ಇಲ್ಲಿ ನೋಡಿ, ಇಲ್ಲಿ ಕರಡಿ ಕಾಣಿಸ್ತಿದ್ಯಾ, ಒಳ್ಳೆ ಹೆಂಗೆ ಮಲ್ಕೊಂಡಿತ್ತು ಗೊತ್ತಾ, ಮನುಷ್ಯನ ಥರ ಆರಾಮಾಗಿ ಮಲ್ಕೊಂಡ್ಬಿಟ್ಟೈತೆ. ಅದಾದಮೇಲೆ ನಡ್ಕೊಂಡು ಬರ್ತಾ ಇಲ್ಲಿ ಆ ಗಿಡ ಹಚ್ಚ ಹಸಿರು ನೋಡೋಕ್ಕೆ ಒಂದು ಚಂದ. ಅದನ್ನು ಮುಗಿಸ್ಕೊಂಡು ಬೋಟಿಂಗ್ ಬಂದ್ವಿ. ಚಿಟ್ಟು ಆದರೆ ಇರಲ್ಲ, ನಾನು ಇಳಿತೀನಿ ಇಳಿತೀನಿ ಅಂತಂದ್ಲು. ಸರಿ ರಿಟರ್ನ್ ಬರೋಣ ಅಂತ ಹೇಳಿದ್ರೆ ಆವಾಗ ಇಲ್ಲ ಇಲ್ಲ ಇರಲಿ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು. ಅವಳು ಒಂಥರ ಭಯ ಆಗ್ತಾಯಿತ್ತು, ಫಸ್ಟ್ ಟೈಮ್ ನೀರು ನೀರಲ್ಲಿ ಬಂದಿರೋದಲ್ವ, ಹಂಗಾಗಿ. ಆಮೇಲೆ ಆ ಸೇಫ್ಟಿ ಜಾಕೆಟ್ ಇತ್ತಲ್ಲ, ಅದನ್ನು ನಾವು ರಿಟರ್ನ್ ಬಂದರೆ ಸೇಫ್ಟಿ ಜಾಕೆಟ್ ನಾನೇ ಹಾಕ್ತೀನಿ ನಾನೇ ಹಾಕ್ತೀನಿ ಅಂತೇಳಿ ಅಲ್ಲಿ ತೊಗೊಂಡೋಗಿ ಹಾಕ್ತಿದ್ಲು. ಸರಿ ಹಾಕು ಅಂತ ಹೇಳಿ ಹಾಕಿಸಿದ್ವಿ. ಇದಾದಮೇಲೆ ಇದನ್ನು ಕರೆದ್ರೆ ಎಷ್ಟು ಚೆನ್ನಾಗಿ ಬಂತು ಗೊತ್ತಾ, ಅಲ್ಲಿದ್ದಿದ್ದು ಚೆನ್ನಾಗಿ ಬಂದು ನಿಂತ್ಕೊಂಡು ನಾವು ಮಾತಾಡೋದನ್ನು ಕೇಳಿಸ್ಕೊತಾ ಇತ್ತು. ಇದು ಎಷ್ಟು ಕ್ಯೂಟಾಗಿತ್ತು. ಮತ್ತು ಆನೆಗಳು ಇದಕ್ಕೆಲ್ಲ ಚೈನ್ ಹಾಕ್ಬಿಟ್ಟಿದ್ರು. ಚೆನ್ನಾಗಿ ಚೆನ್ನಾಗಿ ಓಡಾಡ್ಕೊಂಡು ಆಟ ಆಡ್ಕೊಂಡಿರ್ತವೆ ಆನೆಗಳು, ಚೆನ್ನಾಗಿತ್ತು.
ಇದಾದಮೇಲೆ ಈ ಕಡೆ ನನ್ನ ಮಗಳಿಗೆ ಅಲ್ಲಿ ಒಂದು ಫ್ರೇಮ್ ಇಟ್ಟಿರ್ತಾರಲ್ಲ ಚೀತದು ನೋಡಿ, ಇದೊಂದು ವೀಡಿಯೋ ಮಾಡಿಕೊಂಡು ಅವರಪ್ಪ ಬೇಡ ಅಂತಂದರು, ಇಲ್ಲ ಇಡು ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ಅಲ್ಲಿ ಅವಳನ್ನ ಇರಿಸ್ಕೊಂಡು ಒಂದು ವೀಡಿಯೋ ಮಾಡ್ಕೊಂಡು ಬಂದ್ವಿ. ಡಿಫ್ರೆಂಟ್ ಅಂದರೆ ಅಷ್ಟೊಂದು ಏನೂ ಇಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿದೆ ಅಂತ ಅನ್ಕೋತೀನಿ. ಈ ಮರ ನೋಡಿ ಮರ ನೋಡಿನೇ ನನಗೆ ಆಶ್ಚರ್ಯ ಆಯಿತು. ಇದು ಮತ್ತು ಇನ್ನೊಂದು ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ. ನಾನು ಫೋನ್ ಎತ್ತುತ್ತಾನೇ ಇದ್ದೀನಿ, ಅದು ಎತ್ತರಕ್ಕೆ ಹೋಗ್ತಾನೇ ಇದೆ. ಅಷ್ಟೊಂದು ದೊಡ್ಡದು, ಎಷ್ಟು ದೊಡ್ಡದು ಗೊತ್ತಾ, ವೀಡಿಯೋನಲ್ಲಿ ಗೊತ್ತಾಗಲ್ವೇನೋ ನನಗೆ ಗೊತ್ತಿಲ್ಲ. ಇದು ಅಷ್ಟೇ ಎಷ್ಟು ದೊಡ್ಡ ಮರ ಗೊತ್ತಾ, ತುಂಬ ಚೆನ್ನಾಗಿತ್ತು ಒಂಥರ ನೋಡೋಕ್ಕೆ, ಏನೋ ಡಿಫ್ರೆಂಟಾಗಿತ್ತು. ತುಂಬ ದೊಡ್ಡ ಮರ ಅದು. ಅದು ಅದು ಹತ್ರದಿಂದ ನೋಡಿದ್ರೇ ಆ ಫೀಲ್ ಗೊತ್ತಾಗುತ್ತೆ ನಿಮಗೆ. ಅಲ್ಲಿ ಹೋಗಿದ್ದು ವೈಟ್ ಪಿಕಾಕು ಇದು. ಇದಂತೂ ನಾನು ವೀಡಿಯೋ ಮಾಡಿಕೊಂಡು ಅಪ್ ಮಾಡೋಕ್ಕೆ ಅಪ್ ಮಾಡೋಕ್ಕೆ ನವಿಲುಗೆರೆ ಬಿಚ್ಚೋಕ್ಕೆ ನಮಗೆ ಬಿಚ್ಚೋ ಥರ ಒಂದು ಇದು ಮಾಡ್ತಾಯಿತ್ತು. ಆದರೆ ಬಿಚ್ತಾನೇ ಇರಲಿಲ್ಲ. ಬಿಚ್ಚಿ ಇವಾಗ ಬಿಚ್ಚುತ್ತೆ ಇವಾಗ ಬಿಚ್ಚುತ್ತೆ ಅಂತ ನಾವು ಕಾಯ್ತಾನೇ ಇದ್ದೀವಿ ನೋಡಿರಿ ಏನು ಚಮಕ್ ಕೊಡುತ್ತೆ ಅಂತ. ಬಿಚ್ಚುತ್ತೆ ಬಿಚ್ಚುತ್ತೆ ಅಂತ ಅನ್ಕೋತಾ ಇದ್ವಿ, ಆದರೆ ಬಿಚ್ತಾನೇ ಇಲ್ಲ. ಕೊನೆಗೂ ಅದು ಬಿಚ್ಚಲೇ ಇಲ್ಲ, ಹಿಂಗೆ ಚಮಕ್ ಕೊಟ್ಟೆ ನಮ್ಮನ್ನು ಯಾಮರ್ಸ್ಬಿಡ್ತು. ಮತ್ತು ಇದು ಮೊಸಳೆ, ಮೊಸಳೆ ಅಲ್ಲ, ಮೊಸಳೆಗಿದೆ ಇನ್ನೊಂದು ಹೆಸರಿದೆ ಅಲ್ಲ ಅದು. ಇದನ್ನೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಬರೋಣ ಅಂತ ಹೇಳಿ ಬರ್ತಾ ಇದ್ವಿ. ಪಾಪ ಚಿಟ್ಟುಗೆ ಅದನ್ನು ಅದು ಕಾಲಾಡುತ್ತಲ್ಲ ಪೆಡಲ್ದು, ಅದು ಆಡಿಸಿ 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 ಅವಳ ಕಾಲು ನೋವೇ ಬಂದುಬಿಟ್ಟಿತ್ತು. ಅಲ್ಲಿ ಏನೋ ಒಂದು ತಿಂಡಿ ತೊಗೊಂಡಿದ್ವಿ, ಅದನ್ನು ಸ್ವಲ್ಪ ತಿಂದ್ಬಿಟ್ಟು ಅಲ್ಲಿ ಇಟ್ಕೊಂಡು ಕಾಣಿಸ್ತಿದೆ ನೋಡಿ ಕವರಲ್ಲಿ, ಅದನ್ನು ಎತ್ತಿ ನಾನು ಕೈಯಲ್ಲಿ ಇಟ್ಕೊಂಡ. ಅದೇನಾಯಿತು, ಕೋತಿ ಬಂದು ಕಿತ್ಕೊಂಡೇ ಹೋಗ್ಬಿಡ್ತು. ಆಮೇಲೆ ಸರಿ ಅಂತೇಳಿ ಒಂದೆರಡು ಫೋಟೋಗಳು ತೊಗೊಂಡು ಫೋಟೋಗಳು ತೊಗೊಂಡು ಇನ್ನೇನು ಮಾಡೋದಂತ ಹೇಳ್ಬಿಟ್ಟು ಮನೆ ಕಡೆ ಬಂದ್ವಿ. ಇದು ಅಲ್ಲೊಂದೆರಡು ಪಿಕ್ಸ್ ತೊಗೊಂಡ್ವಿ, ಅದನ್ನು ಆ್ಯಡ್ ಮಾಡಿದ್ದೀನಿ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಇದು ಇವತ್ತಿನ ವಿಡಿಯೋ. ನೋಡಿದ್ದೆಲ್ಲರಿಗೂ ತುಂಬ ಧನ್ಯವಾದಗಳು.